ರಾಜ್ಯ ರಾಜಕೀಯದಲ್ಲಿ ಗರಿಗೆದರ್ತಾ ಇದೆ ಅನೇಕ ಬೆಳವಣಿಗೆಗಳು. ಒಂದು ಕಡೆ D C M D K Shivakumar ಬಣದಿಂದ ದೆಹಲಿ ಪರೇಡ್ ಆಗ್ತಾ ಇದೆ, ಸಾಕಷ್ಟು ಶಾಸಕರು ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರ ಮನೆಯಲ್ಲಿ ಆಪ್ತರು ಸಭೆಗಳ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಒಂಥರ ಇದು ಮೇಲಾಟಗಳು ಶುರುವಾಗಿದೆ ಅಂತ ಇದರ ಅರ್ಥ. ಮೇಲಾಟ ಅಂದರೆ ನನಗೆ ಶಕ್ತಿ ಜಾಸ್ತಿ ಇದೆಯಾ, ನಿನಗೆ ಶಕ್ತಿ ಜಾಸ್ತಿ ಇದೆಯಾ ಅಂತೇಳಿ. ಬಟ್ ಕಾಂಗ್ರೆಸ್ಸಲ್ಲಿ ಇವತ್ತಿನ ಸನ್ನಿವೇಶದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅಂದರೆ ಸಿದ್ದರಾಮಯ್ಯನವರು, ಡಿ ಸಿ ಎಂ ಯಾರು ಅಂದರೆ dk shivakumar ಅವರು. ಇದೊಂದು ಭಾಗ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚುನಾವಣೆನ ಮುಂದಿನ ಚುನಾವಣೆ, dk shivakumar ನೇತೃತ್ವದಲ್ಲಿ ಚುನಾವಣೆನ ಅಂದರೆ ಅಧ್ಯಕ್ಷರಿರ್ತಾರೆ, ಅವರ ನೇತೃತ್ವದಲ್ಲೇ ಚುನಾವಣೆ ನಡೆಯೋದು. ಆದರೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಫೇಸ್ ಬೇಕಾಗುತ್ತೆ. ಅಟ್ the same time ಕಾಂಗ್ರೆಸ್ಗೆ ಟ್ರಬಲ್ಗಳಾದಾಗ, ಸಮಸ್ಯೆಗೆ ಸಿಕ್ಕಾಕೊಂಡಾಗ, ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾಬ್ಲಮ್ ಆದಾಗ, ತನು ಮನ ಧನ ತನು ಮನ ಧನದ ಅವಶ್ಯಕತೆ ಬಂದಾಗ ಆಗ ಟ್ರಬಲ್ ಶೂಟರಾಗಿ ನಿಂತ್ಕೊಳ್ಳೋದು dk shivakumar ಅವರು. ಇಬ್ಬರೂ ಬೇಕೇ ಬೇಕು. ಇದರಲ್ಲಿ ಯಾರೊಬ್ಬರನ್ನ ಬಿಟ್ಟುಬಿಟ್ರು ಏನೋ ಆಗಿಬಿಡುತ್ತೆ ಅಂತ ಇಲ್ಲ. ತನುಮನ ಧನ ಬಹಳ ಇಂಪಾರ್ಟೆಂಟ್. ಅದು ಎಷ್ಟೊಂದು ಜನ ಇರಬಹುದು, ನಾಯಕರು, ನಾಯಕತ್ವ, ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಬರಬಹುದು, ನಾನು ಮುಂದು ನಾನು ಮುಂದು ನಾನು ಮುಂದು ಅಂತ ಹೇಳಿ. ಆದರೆ ಎಲೆಕ್ಷನ್ ಇಲ್ಲದೇ ಇದ್ದಾಗ, ಪಾರ್ಟಿಗೇನೋ ಖರ್ಚುಗಳು ಬಂದಾಗ, ಪಾರ್ಟಿ ಅಪಾಯಕ್ಕೆ ಸಿಕ್ಕಾಕೊಂಡಾಗ, ಪಾರ್ಟಿಯ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳನ್ನು ನಿವಾರಿಸಬೇಕಾದಾಗ dk shivakumar ಎಂಟ್ರಿ ಆಗಿದ್ದರು ಎನ್ನುವುದನ್ನು ಯಾರೂ ಅಲ್ಲಗಳೆಯೋಕ್ಕಾಗಲ್ಲ. ಚುನಾವಣೆ ಬಂದ ನೋಡ್ಕೊಳ್ಳೋಣ ಬಿಡಿ ಅನ್ನೋದು ಬೇರೆ. ಚುನಾವಣೆ ಇಲ್ಲದಾಗ, ಪಕ್ಷ ಸೋತಿದ್ದಾಗ, ಐದು ವರ್ಷಗಳ ಅವಧಿಗೆ ಒಂದು ಅಧಿಕಾರದಲ್ಲಿ ಇರದೇ ಇದ್ದಾಗ ಸರಿದೂಗಿಸ್ಕೊಂಡು ಹೋಗಬೇಕಲ್ಲ ಅದನ್ನು. ಅಂಥ ವಿಚಾರಗಳು dk shivakumar Congress ಹೈಕಮಾಂಡ್ಗೆ ಬೇಕೇ ಬೇಕು. ಸಿದ್ದರಾಮಯ್ಯನವ್ರು ಯಾಕೆ ಬೇಕು? ಎಲ್ಲ ಕಡೆಯಿಂದ ಅಕ್ಸೆಪ್ಟೆನ್ಸಿ ಇರ್ತಕ್ಕಂಥ ಫೇಸ್ ಅದು ಸಿದ್ದರಾಮಯ್ಯನವರು. ಎಲ್ಲ ಕಡೆಯಿಂದ ಅಕ್ಸೆಪ್ಟೆನ್ಸಿ ಇದೆ ಅದಕ್ಕೆ. ಎಲ್ಲರೂ ಸ್ವೀಕರಿಸ್ತಾರೆ ಸಿದ್ದರಾಮಯ್ಯನವ್ರನ್ನ. ಓಲ್ಡ್ ಸ್ಕೂಲ್ ರಾಜಕಾರಣಿ, ಹಳೆಯ ಸ ಹಳೆಯ ರಾಜಕೀಯ ಶಾಲೆಯ ವಿದ್ಯಾರ್ಥಿ ಸಿದ್ದರಾಮಯ್ಯನವರು. ಅವತ್ತಿಗೆ ಅದು ನೀವು ಕಾಮರಾಜ್ ಅವರಾಗಲಿ ಅಥವಾ ಕರುಣಾನಿಧಿ ಅವರಾಗಲಿ, ಅವತ್ತಿನ ರಾಜಕಾರಣದಲ್ಲಿ ಸ್ವತಂತ್ರ ನಂತರ ಏನೂ ಇರಲಿಲ್ಲ, ಅಂಥ ದೊಡ್ಡ ಸೌಲಭ್ಯಗಳೇನೂ ಇರಲಿಲ್ಲ. ಅವತ್ತಿನ ಕಾಲದ ರಾಜಕಾರಣಿಗಳು ಏನು ಮಾಡ್ತಾಯಿದ್ರು? ಒಬ್ರಿಗೆ ಅನ್ನ ಕೊಡೋಣ, ಒಬ್ರಿಗೆ ಬಟ್ಟೆ ಕೊಡೋಣ, ಒಂದು ಶಾಲೆ ಕಟ್ಟೋಣ, ಒಂದು ಏರ್ಪೋರ್ಟ್ ಕಟ್ಟೋಣ, ಒಂದು ರೈಲ್ವೆ ಸ್ಟೇಷನ್ ಕಟ್ಟೋಣ, ಒಂದು ಊರಿಗೆ ಒಂದು ಆಸ್ಪತ್ರೆ ಕಟ್ಟೋಣ, ಈ ಥಾಟ್ ಇತ್ತಲ್ಲ, ಆ ಥಾಟ್ನ ಒಂದು ಸ್ಕೂಲು ಸಿದ್ದರಾಮಯ್ಯನವರದ್ದು. ಅವ್ರು ಇವತ್ತಿಗೂ ಹಾಗೇ ಇದ್ದಾರೆ. ಬಟ್ ಇವತ್ತಿನ ಕಾಲದ ರಾಜಕಾರಣಿಗಳು ಹೇಗೆ ಅಂತ ಹೇಳಿದ್ರೆ ರಿಯಾಕ್ಟಿವ್ ಜಾಸ್ತಿ. ಯಾರೋ ಒಂದೇನೋ ನಮ್ಮ ಬಗ್ಗೆ ಒಂದು ಮಾತು ಹೇಳ್ಬಿಟ್ರೆ ಆ ಮಾತಿನ ರಿಪ್ಲೈ ಕೊಡಲೇಬೇಕು. ಟಿ ವಿ ಚಾನಲಲ್ಲಿ ಕೊಡ್ತಾರೋ, ಟ್ವಿಟರಲ್ಲಿ ಕೊಡ್ತಾರೋ, ಅಥವಾ ಫೇಸ್ಬುಕ್ಕಲ್ಲಿ ಕೊಡ್ತಾರೋ ಬೇರೆ ವಿಚಾರ. ರಿಯಾಕ್ಟಿವ್. ಸಿದ್ದರಾಮಯ್ಯವ್ರು ತುಂಬ ರಿಯಾಕ್ಟ್ ಮಾಡಲ್ಲ. ಆದರೆ ಸಿದ್ದರಾಮಯ್ಯನಂಥ ರಾಜಕಾರಣಿ ಕರ್ನಾಟಕದಾದ್ಯಂತ ಮಾಸ್ ಅಕ್ಸೆಪ್ಟೆನ್ಸ್ ಇದೆ. dk shivakumar ಅವ್ರಿಗಿಲ್ವಾ? ಅವ್ರಿಗೂ ಇದೆ. ಆದರೆ ಸಿದ್ದರಾಮಯ್ಯನವರ ಪ್ರಭೆಯಷ್ಟು ಅಲ್ಲ ಅಂತ ಕೆಲ ರಾಜಕೀಯ ವಿಶ್ಲೇಷಕರು ಹೇಳೋದು. ಇವ್ರಿಗೊಂದು ಝೋನ್ ಇರಬಹುದು, ಒಂದು ಝೋನ್ ಒಕ್ಕಲಿಗ ಬೆಲ್ಟು, ಹಳೆ ಮೈಸೂರು ಬೆಲ್ಟು, ಆ ಭಾಗದಲ್ಲಿ dk shivakumar ಅವ್ರಿಗೆ ಶಕ್ತಿ ಇರಬಹುದು, ಒಕ್ಕಲಿಗ ಸಮುದಾಯ ಕೂಡ ಬ್ಯಾಕಪ್ ಮಾಡಬಹುದು. ಆದರೆ ಎನ್ಮಾಸ್ ಆಗಿ ಒಂದೇ ಒಂದು ಆ ಕಡೆ ಈ ಕಡೆ ಆಗದೆ ಆಗ್ಬಿಡುತ್ತಾ ಅಂತ ಹೇಳಿದ್ರೆ ಇಲ್ಲ. ಬಟ್ ಸಿದ್ದರಾಮಯ್ಯನವ್ರಿಗೆ ರಾಜ್ಯವ್ಯಾಪಿ ಅಂತ ಒಂದು ಅಕ್ಸೆಪ್ಟೆನ್ಸಿ ಇದೆಯಲ್ಲ, ಹಾಗಾಗಿ ಈ ಸಂದರ್ಭದಲ್ಲಿ ಅಕಸ್ಮಾತ್ ಗಲಿಬಿಲಿ ಮಾಡಿಕೊಂಡ್ರೆ ಕರ್ನಾಟಕದಲ್ಲಿ ಉಳಿದಿರ್ತಕ್ಕಂಥ ಕೆಲವೇ ಕೆಲವು ರಾಜ್ಯಗಳ ಅಧಿಕಾರವನ್ನು ಕಳ್ಕೊಂಡ್ರೆ ಏನು ಗತಿ ಅಂಥೇಳಿ ಹೈಕಮಾಂಡ್ ಕೂಡ ಯೋಚನೆ ಮಾಡಿರಬಹುದು. ಇದರ ಮಧ್ಯೆ dk shivakumar ಅವರು ದೆಹಲಿಗೆ ಅವರ ಪಟಾಲಮನ್ನು ಕಳಿಸಿ ಪವರ್ ಪ್ರೂವ್ ಮಾಡೋದಾದರೆ ನಾವ್ಯಾಕೆ ಸುಮ್ಮನೆ ಇರಬೇಕು, ನಡೀರಿ ನಾವು ಸಿದ್ದರಾಮಯ್ಯನವ್ರ ಮನೆಗೆ ಹೋಗೋಣ ಅಂಥೇಳಿ ಅವ್ರ ಕಡೆ, ಅಂದರೆ ಸಿದ್ದರಾಮಯ್ಯನವ್ರ ಕಡೆ ಆಪ್ತರು ಕೂಡ ಬಂದಿದ್ದಾರೆ. ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾರ್ಯಾರಿದ್ದಾರೆ? ಸಚಿವ ಬೈರತಿ ಸುರೇಶ್, ಜಮೀರ್ ಅಹಮದ್ ಖಾನ್, ಶಾಸಕ ವಸಂತಪ್ಪ, ಶಿಗ್ಗಾಂವಿಯ ಯಾಸಿರ್ ಪಠಾಣ್, ನವಲಗುಂದ ಶಾಸಕ ಕೋನರೆಡ್ಡಿ ಬಂದು ಇಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲವೂ ಕೂಡ ಒಂಥರ ಝಲಕ್ಕು. ಅಂದರೆ ಇಲ್ಲಿ ಏನಾಗ್ಬಿಡುತ್ತೆ ನಿಮಗೆ, ಚದುರಂಗದ ಆಟ. ನೀವೇನು ಪಾನ್ ಮೂವ್ ಮಾಡ್ತೀರೋ ನಾನು ಅದಕ್ಕೆ ಈಕ್ವಲಾಗಿ ಪಾನ್ ಮೂವ್ ಮಾಡ್ತೀನಿ ನೋಡಿ ಅಂತ ಹೇಳಿ ಅಂತ ಮೂಮೆಂಟ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಈಗ ಅವ್ರು ಕೇಳಿ ನೋಡ್ಬಿಟ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಹಿಂಗೆ ಕ್ಷೇತ್ರದ್ದು ಅಭಿವೃದ್ಧಿದು, ರಸ್ತೆದು, ಕೆರೆದು, ಕುಂಟೆದು, ಕಾಲುವೆದು ಅಂತ ಹೇಳಿ ಮಾತಾಡ್ಬಿಡ್ತಾರೆ. ಬಟ್ ವಾಸ್ತವ ಏನು ಅಂತ ಹೇಳಿದ್ರೆ ಈ ಚದುರಂಗದ ಆಟ ಶುರುವಾಗಿದೆ. ಬಹಿರಂಗ ಬಂಡಾಯಗಳಲ್ಲದೆ ಇದ್ದರೂ ಕೂಡ ಒಳಗಡೆ ಒಳಗಡೆಯ ಬೇಗುದಿಗಳಿದೆಯಲ್ಲ, ಅದು ಲೈಟಾಗಿ ಆ ಮೀಟಿಂಗ್ಗಳಲ್ಲಿ ಆಚೆ ಬರೋಕ್ಕೆ ಶುರುವಾಗಿರುತ್ತೆ ಈಗ ಅಂತ.